ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ರಾಮನು ಪರಾಜಿತನಾದುದನ್ನು ನೋಡಿ ಅಂಬೆಯು ತಿರುಗಿ ಆಶ್ರಮಕ್ಕೆ ಹೋಗಿ ದುಷ್ಕರವಾದ ತಪಸ್ಸನ್ನು ಆರಂಭಿಸಿದುದು ಎಂಬ ನೂರ ಎಂಬತ್ತ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಪರಶುರಾಮನು ಅಂಬೆಯನ್ನು ಕುರಿತು, ಕುಮಾರಿ, ನನ್ನ ಶಕ್ತಿ ಮೀರಿ ನಿನಗಾಗಿ ಯುದ್ಧ ಮಾಡಿದೆನು. ಸಮಸ್ತ ಜನಗಳಿಗೂ ಇದು ಪ್ರತ್ಯಕ್ಷವಾಗಿ ತಿಳಿದುದೆ. ನಾನು ಎಷ್ಟೋ ಉತ್ತಮಾಸ್ತ್ರಗಳನ್ನು ಪ್ರಯೋಗಿಸಿ ನನ್ನ ಅಸ್ತ್ರ ಬಲವನ್ನು ತೋರಿಸಿದರೂ ಭೀಷ್ಮನನ್ನು ಮೀರಿಸಲು ಸಾಧ್ಯವಾಗಲಿಲ್ಲ. ನನ್ನ ಸರ್ವಶಕ್ತಿಯು ಇಷ್ಟೇ, ನನ್ನ ಬಲವು ಇಷ್ಟೇ. ನಾನು ಬೇರೆ ಏನನ್ನು ಮಾಡಲಿ? ಭದ್ರೆ, ನೀ ಇನ್ನು ನೀನು ನಿನ್ನ ಇಷ್ಟದಂತೆ ಹೋಗಬಹುದು. ಈಗ ನೀನು ಭೀಷ್ಮನಲ್ಲಿಯೇ ಶರಣಾಗತಳಾಗು. ಮಹಾಸ್ತ್ರಗಳನ್ನು ಬಲ್ಲ ಆ ಭೀಷ್ಮನಿಂದ ನಾನೇನೋ ಪರಾಜಿತನಾದೆನು ಎಂದು ಹೇಳಿ ವ್ಯಸನದಿಂದ ನಿಟ್ಟುಸಿರನ್ನು ಬಿಡುತ್ತಾ ಸುಮ್ಮನೆ ನಿಂತು ಬಿಟ್ಟನು. ಆಗ ಆ ರಾಜಕನ್ಯೆಯು, ಓ ಮಹಾತ್ಮ, ನೀನು ಹೇಳಿದುದು ವಾಸ್ತವವು. ಭೀಷ್ಮನನ್ನು ಜಯಿಸುವುದು ದೇವತೆಗಳಿಗೂ ಸಾಧ್ಯವಲ್ಲ. ನೀನು ನಿನ್ನ ಶಕ್ತಿಯನ್ನು ಉತ್ಸಾಹವನ್ನು ನಿನ್ನಿಂದ ಆದವರೆಗೆ ಉಪಯೋಗಿಸಿ ನನ್ನ ಕಾರ್ಯಕ್ಕಾಗಿ ಯತ್ನಿಸಿದೆ. ಇತರರಿಂದ ತಡೆಯಲು ಸಾಧ್ಯವಾದ ನಿನ್ನ ವೀರ್ಯವನ್ನು, ನಿನ್ನ ವಿವಿಧಾಸ್ತ್ರಗಳನ್ನು ಪ್ರಯೋಗಿಸಿದೆ. ಆದರೇನು, ಯುದ್ಧದಲ್ಲಿ ಭೀಷ್ಮನನ್ನು ಜಯಿಸಲು ನಿನ್ನಿಂದ ಸಾಧ್ಯವಾಗಲಿಲ್ಲ. ನಾನೇನೋ ತಿರುಗಿ ಆ ಭೀಷ್ಮನಲ್ಲಿಗೆ ಎಂದಿಗೂ ಹೋಗತಕ್ಕವಳಲ್ಲ. ಭೀಷ್ಮನನ್ನು ಕೊಲ್ಲಿಸುವುದಕ್ಕಾಗಿ ತಿರುಗಿ ಎಲ್ಲಿ ಪ್ರಯತ್ನವನ್ನು ಮಾಡಬಹುದೋ ಅಲ್ಲಿಗೆ ಹೋಗುವೆನು. ನಾನೇ ಆದರೂ ಅವನನ್ನು ಯುದ್ಧದಲ್ಲಿ ಕೊಂದು ಕೆಡಹುವೆನು ಎಂದು ಹೇಳುತ್ತಾ ಕೋಪದಿಂದ ಕೆರಳಿದ ಕಣ್ಣುಗಳುಳ್ಳವಳಾಗಿ ಅಲ್ಲಿಂದ ಹೊರಟು ಬಿಟ್ಟಳು. ದುರ್ಯೋಧನ, ನನ್ನನ್ನು ಹೇಗಾದರೂ ಕೊಲ್ಲಿಸಬೇಕು ಎಂದೇ ದೃಢ ಸಂಕಲ್ಪವುಳ್ಳವಳಾಗಿ ತಪಸ್ಸನ್ನು ಮಾಡಬೇಕೆಂದು ಹೊರಟು ಹೋದಳು. ಆಮೇಲೆ ಇತ್ತಲಾಗಿ ಪರಶುರಾಮನು ಕೂಡ ನನ್ನ ಅನುಮತಿಯನ್ನು ಪಡೆದು ಮಹರ್ಷಿಗಳೊಡನೆ ತಾನು ಮೊದಲಿದ್ದ ಮಹೇಂದ್ರ ಪರ್ವತಕ್ಕೆ ಹೊರಟು ಹೋದನು. ಆಮೇಲೆ ನಾನು ರಥವನ್ನೇರಿ ಬ್ರಾಹ್ಮಣಾಶೀರ್ವಾದಗಳೊಡನೆ ಪಟ್ಟಣವನ್ನು ಪ್ರವೇಶಿಸಿ ತಾಯಿಯಾದ ಸತ್ಯವತಿಗೆ ಎಲ್ಲ ಸಂಗತಿಯನ್ನು ತಿಳಿಸಿದೆನು. ಅವಳು ಬಹಳವಾಗಿ ಸಂತೋಷಪಟ್ಟಳು. ಆಮೇಲೆ ನಾನು ಆ ಅಂಬೆಯು ಮುಂದೆ ಮುಂದಕ್ಕೆ ಏನೇನು ಮಾಡುವಳೋ ಅದನ್ನೆಲ್ಲ ಆಯಾ ದಿನದಲ್ಲಿಯೇ ಬಂದು ತಿಳಿಸಬೇಕೆಂದು ಚಾರರನ್ನು ಕಳುಹಿಸಿ ಅವಳ ನಡೆ ನುಡಿ ಕಾರ್ಯಗಳನ್ನೆಲ್ಲ ಆಗಾಗ ತಿಳಿದುಕೊಳ್ಳುವುದಕ್ಕಾಗಿ ಆತುರಗೊಂಡಿದ್ದೆನು.
ಅವರು ಆಗಾಗ ತಮಗೆ ತಿಳಿದ ಸಂಗತಿಗಳನ್ನು ನನಗೆ ಬಂದು ಹೇಳುತ್ತಿದ್ದರು. ಅವಳು ತಪಸ್ಸಿಗೆ ಹೋದುದು ಮೊದಲು ನನ್ನ ಮನಸ್ಸು ಚಿಂತಾಕುಲವಾಗಿ ಕುದಿಯುತ್ತಲೇ ಇದ್ದಿತು. ಅದರಿಂದ ನಾನು ಕೇವಲ ಬುದ್ಧಿಭ್ರಾಂತನಂತೆಯೇ ಇರುತ್ತಿದ್ದೆನು. ಬ್ರಹ್ಮಜ್ಞಾನ, ತಪಸ್ಸು, ವ್ರತ ಇವುಗಳ ಬಲದಿಂದಲ್ಲದೆ ಲೋಕದಲ್ಲಿ ಯಾವ ಕ್ಷತ್ರಿಯನು ನನ್ನನ್ನು ತನ್ನ ಬಾಹುವೀರ್ಯದಿಂದ ಯುದ್ಧದಲ್ಲಿ ಜಯಿಸಲಾರನು. ಇದೇ ವಿಚಾರವನ್ನು ನಾನು ನಾರದರಲ್ಲಿಯೂ ವ್ಯಾಸ ಮಹರ್ಷಿಯಲ್ಲಿಯೂ ತಿಳಿಸಿದಾಗ ಅವರು ನನ್ನನ್ನು ಕುರಿತು, ಭೀಷ್ಮ, ನೀನು ಈ ವಿಷಯವಾಗಿ ಹೀಗೆ ಚಿಂತಿಸಬಾರದು. ಪುರುಷ ಪ್ರಯತ್ನದಿಂದ ದೈವ ಸಂಕಲ್ಪವನ್ನು ತಪ್ಪಿಸುವುದಕ್ಕೆ ಯಾವನಿಂದ ಸಾಧ್ಯವೂ ಎಂದರು. ದುರ್ಯೋಧನ, ಅಂಬೆಯು ಯಮುನಾ ತೀರಕ್ಕೆ ಹೋಗಿ ಅಲ್ಲಿ ಪುಣ್ಯಾಶ್ರಮದಲ್ಲಿ ಮನುಷ್ಯ ಶಕ್ತಿಗೆ ಮೀರಿ ತಪಸ್ಸನ್ನು ಮಾಡತೊಡಗಿದಳು. ಆಹಾರವನ್ನು ಬಿಟ್ಟಳು, ಜಡೆಯನ್ನು ಬೆಳೆಸಿದಳು, ದೇಹವನ್ನು ದಂಡಿಸಿ ಕೃಶಮಾದಳು. ಸ್ನಾನಾದಿಗಳಿಲ್ಲದೆ ದೃಢ ತಪಸ್ಸಿನಲ್ಲಿ ಕುಳಿತುದರಿಂದ ಅವಳ ದೇಹವೆಲ್ಲವೂ ಕೊಳೆತು ಬಿದ್ದಿತು. ಆರು ತಿಂಗಳವರೆಗೆ ಕೇವಲ ವಾಯುಭಕ್ಷಣದಿಂದಲೇ ಇದ್ದಳು. ಕೇವಲ ಸ್ಥಾಣುವಿನಂತೆ ನಿಶ್ಚಲವಾಗಿ ನಿಂತು ತಪಸ್ಸು ಮಾಡಿದಳು. ಆಮೇಲೆ ಯಮುನಾ ಜಲದಲ್ಲಿ ಉದಕವಾಸವನ್ನು ಅಂದರೆ ಜಲವಾಸವನ್ನು ಮಾಡುತ್ತಾ ಆಹಾರವಿಲ್ಲದೆ ಒಂದು ವರ್ಷವನ್ನು ಕಳೆದಳು. ಅದರಿಂದಾಚೆಗೆ ಮತ್ತೊಂದು ವರ್ಷದವರೆಗೆ ದಿನಕ್ಕೊಂದು ತರಗೆಲೆಯನ್ನು ತಿನ್ನುತ್ತಾ ಕಾಲಿನ ಹೆಬ್ಬೆರಳಿನ ಮೇಲೆಯೇ ನಿಂತು ತಪಸ್ಸನ್ನು ಮಾಡಿದಳು. ಹೀಗೆಯೇ ಹನ್ನೆರಡು ವರ್ಷಗಳು ಕಳೆದವು. ಅವಳ ತಪೋಜ್ವಾಲೆಗಳಿಂದ ಭೂಮ್ಯಾಕಾಶಗಳು ತಪಿಸುತ್ತಿದ್ದವು. ಅವಳ ಬಂಧುಗಳು ಎಷ್ಟೆಷ್ಟು ತಡೆದರೂ ಅವಳು ಕದಲದೆ ಹಾಗೆಯೇ ತಪಸ್ಸು ಮಾಡುತ್ತಿದ್ದಳು. ಆಮೇಲೆ ಅವಳು ಸಿದ್ಧಚಾರಣರಿಂದ ಸೇವಿಸಲ್ಪಟ್ಟ ವತ್ಸಭೂಮಿ ಎಂಬ ಸ್ಥಳಕ್ಕೆ ಹೋಗಿ ಅಲ್ಲಿನ ತಾಪಸಾಶ್ರಮದಲ್ಲಿ ಹಗಲು ರಾತ್ರಿಯು ಪುಣ್ಯ ತೀರ್ಥಗಳಲ್ಲಿ ಸ್ನಾನ ಮಾಡುತ್ತಾ ದೃಢವ್ರತಗಳಿಂದ ಅಲ್ಲಲ್ಲಿ ಯಥೇಚ್ಛವಾಗಿ ಸಂಚರಿಸುತ್ತಿದ್ದಳು. ಹಾಗೆಯೇ ನಂದಾಶ್ರಮ, ಉಲೂಕಾಶ್ರಮ, ಚ್ಯವನಾಶ್ರಮ, ಬ್ರಹ್ಮಸ್ಥಾನ, ಪ್ರಯಾಗ, ದೇವಯಜನ, ದೇವಾರಣ್ಯಗಳು, ಭೋಗವತಿ, ಕೈಶಿಕಾಶ್ರಮ, ಮಾಂಡವ್ಯಾಶ್ರಮ, ದಿಲೀಪಾಶ್ರಮ, ರಾಮಹೃದ, ಪೈಲಗರ್ಗಾಶ್ರಮ ಈ ಮೊದಲಾದ ಎಲ್ಲ ಆಶ್ರಮಗಳನ್ನು ಸುತ್ತಿ ಅಲ್ಲಲ್ಲಿನ ಪುಣ್ಯ ತೀರ್ಥಗಳಲ್ಲೆಲ್ಲ ಸ್ನಾನ ಮಾಡುತ್ತಾ ದುಷ್ಕರವಾದ ವ್ರತವನ್ನು ನಡೆಸುತ್ತಿದ್ದಳು. ಹೀಗಿರುವಾಗ ಒಮ್ಮೆ ಜಲವಾಸಿನಿಯಾದ ನನ್ನ ತಾಯಿ ಗಂಗಾದೇವಿಯು ಅವಳನ್ನು ಕುರಿತು, ಎಲೆ ಭದ್ರೆ, ಹೀಗೇಕೆ ಕಷ್ಟಪಡುವೆ, ವಾಸ್ತವವನ್ನು ತಿಳಿಸು ಎಂದಳು. ಆಗ ಆ ಕನ್ಯೆಯು ಅಂಜಲಿ ಪೂರ್ವಕವಾಗಿ ನನ್ನ ತಾಯಿಯನ್ನು ಕುರಿತು, ಅಮ್ಮ, ನಾನು ಭೀಷ್ಮನನ್ನು ಕೊಲ್ಲುವುದಕ್ಕಾಗಿ ಈ ವ್ರತವನ್ನು ಹಿಡಿದಿರುವೆನು. ಅವನನ್ನು ಜಯಿಸುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಪರಶುರಾಮನು ಯುದ್ಧದಲ್ಲಿ ಅವನಿಗೆ ಸೋತು ಹೋದನು. ಆ ಭೀಷ್ಮನನ್ನು ಕೊಲ್ಲುವುದೇ ನನ್ನ ವ್ರತಕ್ಕೆ ಉದ್ದಿಷ್ಟವಾದ ಫಲವು ಎಂದಳು.
ಆಗ ನನ್ನ ತಾಯಿಯಾದ ಗಂಗೆಯು ಅವಳನ್ನು ಕುರಿತು, ಕುಮಾರಿ, ನೀನು ವಕ್ರಮಾರ್ಗದಲ್ಲಿ ಹೋಗುತ್ತಿರುವೆ. ನಿನ್ನ ಕೋರಿಕೆಯು ಎಂದಿಗೂ ಕೈಗೂಡತಕ್ಕುದಲ್ಲ. ನೀನು ಆ ಭೀಷ್ಮ ವಿನಾಶಕ್ಕಾಗಿ ಈ ವ್ರತವನ್ನು ಹಿಡಿದು ಆ ವ್ರತದಲ್ಲಿಯೇ ನೀನು ದೇಹವನ್ನು ಬಿಟ್ಟರೆ ಆಗ ಮಳೆಗಾಲದಲ್ಲಿ ಮಾತ್ರ ಸ್ವಲ್ಪ ನೀರುಳ್ಳದ್ದಾಗಿಯೂ ವಕ್ರ ವಕ್ರವಾಗಿಯೂ ದಾಟಲಸಾಧ್ಯವಾಗಿಯೂ ವರ್ಷದಲ್ಲಿ ಎಂಟು ತಿಂಗಳವರೆಗೆ ಯಾರಿಗೂ ತಿಳಿಯದೆ ಉಳಿದ ದಿನಗಳಲ್ಲಿ ಮಾತ್ರ ಕಾಣಿಸುತ್ತಾ ಆಗಲೂ ಭಯಂಕರವಾದ ಮೊಸಳೆಗಳಿಂದ ಕೂಡಿ ಸಮಸ್ತ ಪ್ರಾಣಿಗಳಿಗೂ ಭೀಕರವಾದ ಕ್ಷುದ್ರ ನದಿಯಾಗಿ ಹುಟ್ಟುವೆ ಎಂದು ಹೇಳಿ ನನ್ನ ತಾಯಿಯು ನಗುತ್ತಾ ಅಲ್ಲಿಂದ ಹಿಂತಿರುಗಿದಳು. ಆಮೇಲೆ ಇತ್ತಲಾಗಿ ಅಂಬೆಯು ಒಮ್ಮೊಮ್ಮೆ ಎಂಟು ಹತ್ತು ತಿಂಗಳವರೆಗೆ ಜಲಪಾನವೂ ಇಲ್ಲದೆ ತೀರ್ಥಾಟನಕ್ಕಾಗಿ ಸುತ್ತಿ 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 ತಿರುಗುತ್ತಾ ಕೊನೆಗೆ ಎಲ್ಲ ಕಡೆಯೂ ಅಲೆದು ತಿರುಗಿ ಆ ವತ್ಸ ಭೂಮಿಗೆ ಬಂದು ಬಿದ್ದಳು. ಆ ಕನ್ನಿಕೆಯು ನನ್ನ ತಾಯಿಯಾದ ಗಂಗಾದೇವಿಯು ಹೇಳಿ ಹೋದ ಹಾಗೆಯೇ ಆ ವತ್ಸ ಭೂಮಿಯಲ್ಲಿ ಮೊಸಳೆಗಳಿಂದ ತುಂಬಿದುದಾಗಿಯೂ ವಕ್ರವಾಗಿಯೂ ಕೆಟ್ಟ ನೀರುಳ್ಳದ್ದಾಗಿಯೂ ಇರುವ ಮಳೆಗಾಲದಲ್ಲಿ ಮಾತ್ರ ಗೋಚರಿಸುವ ಅಂಬೆ ಎಂಬ ನದಿಯಾದಳು. ಆದರೆ ಅವಳು ತನ್ನ ತಪೋಬಲದಿಂದ ತನ್ನ ಅರ್ಧ ದೇಹದಿಂದ ಮಾತ್ರ ಆ ನದಿಯಾಗಿ ಬೇರೆ ಅರ್ಧ ದೇಹದಿಂದ ಕನ್ಯಾ ರೂಪದಿಂದಲೇ ಕಾಣಿಸುತ್ತಿದ್ದಳು. ಇದು ನೂರ ಎಂಬತ್ತಾರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.